ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news, ನಾನು ಶ್ರೀನಿಧಿ.
ತಾಳಿಕೋಟೆ ತಾಲೂಕಿನ ನಾವದಗಿ ಗ್ರಾಮದಲ್ಲಿ ಫೆಬ್ರವರಿ 27ರಿಂದ 29ರವರೆಗೆ ನಡೆಯಲಿರುವ ಬ್ರಹ್ಮನ್ ಮಠದ ಪೂಜ್ಯ ಶ್ರೀ ರಾಜೇಂದ್ರ ಒಡೆಯರ್ ಶ್ರೀಗಳ ಗುರುಪಟ್ಟಾಧಿಕಾರಿ ಮಹೋತ್ಸವದ ಅಂಗವಾಗಿ ಇಂದು ನಾವದಗಿ ಮಠದಲ್ಲಿ ಪಂಚಾಚಾರ್ಯ ಧ್ವಜಾರೋಹಣದೊಂದಿಗೆ ಸದ್ಧರ್ಮ ಸಂಚಾರಿ ರಥೋತ್ಸವಕ್ಕೆ ಪಂಚಶ್ರೀಗಳು ಚಾಲನೆ ನೀಡಿದರು. ನಂತರ ರಥವು ಗುಂಡಕನಾಳ ಮಾರ್ಗವಾಗಿ ಬಿ ಸಾಲವಾಡ್ಗಿ ಗ್ರಾಮಕ್ಕೆ ತಲುಪಿತು. ಅಲ್ಲಿ ಗ್ರಾಮದ ಸಕಲ ಭಕ್ತರು ಭವ್ಯ ಮೆರವಣಿಗೆಯೊಂದಿಗೆ ಅದ್ದೂರಿಯಿಂದ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಬೇಡ ಜಂಗಮ ಸಮಾಜದ ಗೌರವಾಧ್ಯಕ್ಷರು ಹಾಗೂ ಜ್ಯೋತಿಷ್ಯ ರತ್ನ ಪೂಜ್ಯ ಶ್ರೀ ರಾಮಲಿಂಗಯ್ಯ ಮಹಾಸ್ವಾಮಿಗಳು, ಸಾಸನೂರದ ಮಹಾಂತಲಿಂಗ ಶ್ರೀಗಳು, ಕೊಡೇಕಲ್ ಶಿವಕುಮಾರ್ ಶ್ರೀಗಳು, ದೇವರಹಿಪ್ಪರಗಿಯ ಜಡಿಮಠದ ಜಯಸಿದ್ದೇಶ್ವರ ಶ್ರೀಗಳು, ಪರದೇಶಿ ಮಠದ ಶಿವಯೋಗಿ ಶ್ರೀಗಳು, ನಾವದಗಿಯ ಶ್ರೀಗಳು ಹಾಗೂ ಅಪಾರ ಭಕ್ತರು ಉಪಸ್ಥಿತರಿದ್ದರು.
ನಮ್ಮ ನಾವದಗಿ ಪಟ್ಟಾಧಿಕಾರ ಮಹೋತ್ಸವ ಹಮ್ಮಿಕೊಂಡಿದ್ದು ಎಲ್ಲ ಪರಮ ಪೂಜ್ಯರಿಗೆ ನಮಸ್ಕರಿಸಿ ಮತ್ತು ನಮ್ಮ ನಾವದಗಿಯ ಭಕ್ತರಲ್ಲಿಯೂ ಮತ್ತು ಸಾಲೋಟಗಿ ಗ್ರಾಮದ ಈ ಪರ್ವತೇಶ್ವರ ಶಿವಾಚಾರ್ಯ ಆಗಮಿಸಿದ ಎಲ್ಲ ಸದ್ಭಕ್ತರಲ್ಲಿ ಶರಣು ಶರಣಾರ್ಥಿ. ನಮ್ಮ ಪಟ್ಟಾಧಿಕಾರ ಕರ್ನಾಟಕದಲ್ಲೆಲ್ಲ ನಮ್ಮ ಭಾರತ ದೇಶದಲ್ಲಿ ಅದು ದೊಡ್ಡ ಇತಿಹಾಸ ಪೂರ್ವದ ಮಠ ನಾವದಗಿ ಮಠ. ಆ ನಾವದಗಿ ಮಠದ ಪರಂಪರೆ ದೊಡ್ಡ ಇತಿಹಾಸ ಮಠ. ಆ ಮಠದ ಪರಂಪರೆ ಫಸ್ಟ್ ಪ್ರಾರಂಭ ಆಗಿದ್ದೆ ಸಾಲೋಟಗಿ. ಇದು ಪುಣ್ಯದ ಊರು ಅನ್ನಿಸ್ತು ನನಗೆ. ಪ್ರಾರಂಭ ಮೊದಲ ಸಾಲೋಟಗಿ ಇಟ್ಕೊಂಡದ, ಇದು ದೊಡ್ಡ ಪುಣ್ಯದ ಊರ. ಈ ಊರಿಗೆ ಯಾವತ್ತೂ ಮಳಿ ಬೆಳೆ ಎಲ್ಲ ಸಂಪತ್ತು ಪರ್ವತ ಶಿವಾಚಾರ್ಯ ಕೊಳ್ಳಿ. ನೀವೆಲ್ಲರೂ ಸಹಕಾರ ಮಾಡಿದಕ್ಕೆ ಒಳ್ಳೇದಾಗಲಿ ಹಾರೈಸಿ ಎರಡು ಮಾತುಗಳು ವಿರಾಮ ಕೊಡ್ತೀನಿ. ಸತ್ಯಂ ಶಿವಂ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.